ಖಾಸಗಿ ದೇಗುಲಗಳನ್ನು ಮುಜರಾಯಿ ವ್ಯಾಪ್ತಿಗೆ ಸೇರಿಸಿಕೊಳ್ಳುವುದಕ್ಕೆ ಮುಜರಾಯಿ ಇಲಾಖೆ ನೋಟಿಸ್ ಅನ್ನು ಕೊಟ್ಟಿತ್ತು ಅನ್ನುವಂತಹ ವಿಚಾರ ಇತ್ತಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ramalinga reddy ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮುಜರಾಯಿ ಇಲಾಖೆಯ ಸಚಿವರು ಕೂಡ ಹೌದು ಇವರು. ಹಿಂದೂ ಸಂಘಟನೆಗಳಿಗೆ ಮಾಹಿತಿಯ ಕೊರತೆಯಿಂದ ತಪ್ಪು ತಿಳುವಳಿಕೆ ಅವರಿಗೆ ರವಾನೆಯಾಗಿದೆ. ಸರ್ಕಾರ ಖಾಸಗಿ ದೇವಾಲಯಗಳನ್ನು ತನ್ನ ವ್ಯಾಪ್ತಿಗೆ ತೆಗೆದುಕೊಳ್ಳುವುದಿಲ್ಲ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ಬಂದ ಮೇಲೆ ಯಾವ ದೇಗುಲಗಳನ್ನು ಕೂಡ ನಾವು ಮುಜರಾಯಿ ಇಲಾಖೆಗೆ ಪಡೆಯುವಂತಹ ಕೆಲಸವನ್ನ ಮಾಡಿಲ್ಲ. ನಮ್ಮ ಮುಜರಾಯಿ ಇಲಾಖೆಯಲ್ಲಿ ಮೂವತ್ನಾಲ್ಕು ಸಾವಿರ ದೇವಾಲಯಗಳಿವೆ. ಹಿಂದೂ ಸಂಘಟನೆಗಳು ಮುಜರಾಯಿ ದೇಗುಲಗಳನ್ನು ದತ್ತು ತೆಗೆದುಕೊಳ್ಳಿ, ಮುಜರಾಯಿ ಇಲಾಖೆಯ ಸಚಿವ ramalinga reddy ಅವರು ಹೇಳಿಕೆ ಕೊಡುವ ಮೂಲಕ ಸ್ಪಷ್ಟನೆ ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ.
ಹೆಚ್ಚಿನ ಆದಾಯ ತರುವಂತಹ ಖಾಸಗಿ ದೇಗುಲಗಳನ್ನು ಟಾರ್ಗೆಟ್ ಮಾಡಿಬಿಟ್ಟು ನೋಟಿಸನ್ನು ಕೊಟ್ಬಿಟ್ಟು ಮುಜರಾಯಿ ಇಲಾಖೆಗೆ ತರುವಂತಹ ಒಂದು ಪ್ಲಾನನ್ನು ಮಾಡಲಾಗ್ತಾ ಇದೆ ಅಂತ ಹಿಂದೂ ಸಂಘಟನೆಗಳು ಕೂಡ ಆರೋಪವನ್ನು ಮಾಡಿದ್ವು. ಈ ಬಗ್ಗೆ ಸ್ಪಷ್ಟನೆಯನ್ನು ಕೊಡಲಿಕ್ಕೆ ಮುಜರಾಯಿ ಹಾಗೂ ಸಾರಿಗೆ ಸಚಿವರಾಗಿರ್ತಕ್ಕಂತಹ ramalinga reddy ಅವರಿದ್ದಾರೆ, ಅವ್ರನ್ನೇ ಕೇಳ್ತಾ ಹೋಗ್ತೇನೆ. ಸರ್, ಈಗ ಹಿಂದೂ ಸಂಘಟನೆಯ ಸಮಾವೇಶದಲ್ಲಿ ಒಂದು ಆರೋಪವನ್ನು ಮಾಡಲಾಗಿದೆ. ಅಂದರೆ ಈಗ ಟಾರ್ಗೆಟ್ ಮಾಡಿಬಿಟ್ಟು ಖಾಸಗಿ ದೇಗುಲಗಳನ್ನು ಮುಜರಾಯಿ ಇಲಾಖೆಗೆ ತರಲಿಕ್ಕೆ ಕೂಡ ನೋಟಿಸನ್ನು ನೀಡಲಾಗ್ತಾ ಇದೆ ಎನ್ನುವಂತಹ ಆರೋಪ ಇದೆ. ಏನು ಹೇಳ್ತೀರಾ?
ಈಗ ಹಿಂದೂ ಸಂಘಟನೆಗಳಿಗೆ ಮಾಹಿತಿ ಕೊರತೆಯಿಂದ ಆ ರೀತಿ ಅವರು ತಪ್ಪು ತಿಳುವಳಿಕೆ ಹೊಂದಿದ್ದಾರೆ. ಯಾವುದೇ ದೇವಸ್ಥಾನಗಳನ್ನು, ಅಂದರೆ ಪ್ರೈವೇಟ್ ದೇವಸ್ಥಾನಗಳನ್ನು ನಮ್ಮ ಸರ್ಕಾರ ತಗೊಳ್ಳೋದಿಲ್ಲ, ಯಾವುದೇ ಕಾರಣಕ್ಕೂ ತಗೊಳ್ಳೋದಿಲ್ಲ. ನಮ್ಮ ಸರ್ಕಾರ ಬಂದ ಮೇಲಂತೂ ಒಂದು ನಾವು ತಗೊಂಡಿಲ್ಲ. ಕೆಲವು ಸಂದರ್ಭದಲ್ಲಿ ಹಣ ದುರುಪಯೋಗ ಆಗ್ತಾಯಿದೆ ಅಥವಾ ಅವರಲ್ಲೇ ಆ ಟ್ರಸ್ಟೀಸಲ್ಲಿ, ಪ್ರೈವೇಟ್ ದೇವಸ್ಥಾನದಲ್ಲಿ ಟ್ರಸ್ಟೀಸಲ್ಲಿ ಡಿಸ್ಪ್ಯೂಟ್ ಬಂದ್ಬಿಡುತ್ತೆ, ಅವರು ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ಕೋರ್ಟು ಡೈರೆಕ್ಷನ್ ಮೇಲೆ ಹಿಂದಿನ ಸರ್ಕಾರದಲ್ಲಿ ಕೆಲವನ್ನ ತಗೊಂಡಿದ್ದಾರೆ. ನಮ್ಮ ಸರ್ಕಾರ ಬಂದ ಮೇಲೆ ನಾವು ಯಾವುದೂ ಕೂಡ ತಗೊಂಡಿಲ್ಲ, ತಗೊಳ್ಳೋ ಉದ್ದೇಶವೂ ಇಲ್ಲ. ಮತ್ತು ನಾನು ಈ ಸಂದರ್ಭದಲ್ಲಿ ಹಿಂದೂ ಸಂಘಟನೆಗಳು ಯಾರು ಆಪಾದನೆ ಮಾಡ್ತಾಯಿದ್ದಾರೆ ಅವರಿಗೆ ಬೇಕಾದರೆ ನಮ್ಮ ಮುಜರಾಯಿ ದೇವಸ್ಥಾನಗಳನ್ನು, ನಮ್ಮ ಹತ್ರ ಮೂವತ್ತ ನಾಲ್ಕು ಸಾವಿರ ಮುಜರಾಯಿ ದೇವಸ್ಥಾನಗಳಿದೆ, ಬೇಕಾದ್ರೆ ನೀವೇ ದತ್ತು ಬೇಕಾದ್ರೆ ನಿಮಗೆ ಕೊಡ್ತೀವಿ. ನಮ್ಮ ಮುಜರಾಯಿ ದೇವಸ್ಥಾನಗಳನ್ನು ದತ್ತು ಬೇಕಾದ್ರೆ ನಿಮಗೆ ಕೊಡ್ತೀವಿ, ನೀವೇ ತಗೊಂಡು ಬೇಕಾದ್ರೆ ಅಭಿವೃದ್ಧಿ ಮಾಡಿ. ಆದರೆ ಪ್ರೈವೇಟ್ ದೇವಸ್ಥಾನಗಳನ್ನು ಯಾವುದೇ ಕಾರಣಕ್ಕೂ ನಾವು ತಗೊಳ್ಳೋದಿಲ್ಲ. ಇದು ಭಾಳ ಸ್ಪಷ್ಟವಾಗಿ ಕರ್ನಾಟಕದ ಜನತೆಗೆ ಇದನ್ನು ಗಮನಕ್ಕೆ ತರಕ್ಕೆ ಬಯಸ್ತೇನೆ.
ಓಕೆ ಸರ್, ಈಗ ಬಳ್ಳಾರಿದು ಕನ್ನಿಕಾ ಪರಮೇಶ್ವರಿ ದೇವಾಲಯ ಇದು ಒಂದು ವೈರಲ್ ಆಗ್ತಾ ಇದೆ. ಅಂದರೆ ಆಡಳಿತಾಧಿಕಾರಿಗಳನ್ನು ನೇಮಕವನ್ನು ಮಾಡಿಬಿಟ್ಟು ಒಂದು ಸೂಚನೆಯನ್ನು ಹೊರಡಿಸಿರೋದು.
ಈಗ ಅದೇನಾಗಿರುತ್ತೋ ಡಿಸ್ಪ್ಯೂಟ್ ಇರುತ್ತೆ, ಅವರವರೇ ಕಿತ್ತಾಡ್ಕೊಂಡಿರ್ತಾರೆ. ಅವರವ್ರು ಕಿತ್ತಾಡ್ಕೊಂಡಾಗ ಕೋರ್ಟ್ಗೆ ಹೋಗುತ್ತೆ. ಕೋರ್ಟ್ಗೆ ಹೋಗೋಂಥ ಸಂದರ್ಭದಲ್ಲಿ ಅಥವಾ ಜಿಲ್ಲಾಧಿಕಾರಿಗಳು ಡೈರೆಕ್ಷನ್ಸ್ ಕೊಟ್ಟಂಥ ಸಂದರ್ಭದಲ್ಲಿ ಆ ರೀತಿ ಆಗಿರುತ್ತೆ ಅಷ್ಟೇ. ನಾವಾಗ ನಾವು ಮುಜರಾಯಿ ಇಲಾಖೆಯವರು ಯಾವ ದೇವಸ್ಥಾನವೂ ತಗೊಳ್ಳೋದಿಲ್ಲ. ಯಾರಿಗೆ ಆಪಾದನೆ ಮಾಡ್ತಾಯಿದ್ದಾರೆ ಅವ್ರಿಗೆ ಬೇಕಾದ್ರೆ ನಮ್ಮ ಹಿಂದೂ, ನಮ್ಮ ಧಾರ್ಮಿಕ, ನಮ್ಮ ಇಲಾಖೆಗೆ ಸೇರಿರ್ತಕ್ಕಂಥ ದೇವಸ್ಥಾನಗಳನ್ನು ಅವರೇ ಬೇಕಾದ್ರೆ ದತ್ತು ತಗೊಂಡು ಬೇಕಾದ್ರೆ ಅಭಿವೃದ್ಧಿ ಮಾಡಲಿ.
ಯಾವುದು ಡಿಸ್ಪ್ಯೂಟ್ ಇರ್ತಕ್ಕಂಥದ್ದು ನಮಗೂ ಅದಕ್ಕೆ ಸಂಬಂಧ ಇಲ್ಲ. ಕೋರ್ಟ್ ಡೈರೆಕ್ಷನ್ಸ್ ಕೊಟ್ಟಿರ್ತಾರೆ. ನಮ್ಮ ಸರ್ಕಾರದಲ್ಲಂತೂ ಯಾವುದೂ ಆಗಿಲ್ಲ. ಹಿಂದಿನ ಸರ್ಕಾರದಲ್ಲಿ ಆಗಿರೋದನ್ನು ಆಗಿರ್ಬೋದು ಹಿಂದಿನ ಸರ್ಕಾರದಲ್ಲಿ.
ಓಕೆ ಸರ್, ಇವಾಗ ಹಿಂದಿನ ಸರ್ಕಾರ ಇದ್ದಾಗಲೂ ಕೂಡ ಒಂದು ಒತ್ತಡ ಕೇಳಿ ಬಂದಿತ್ತು. ಅದೇನಂತಂದರೆ ಹಿಂದೂ ದೇಗುಲಗಳನ್ನು ಮುಜರಾಯಿ ಇಲಾಖೆಯಿಂದ ಕೈಬಿಟ್ಟು ಸ್ವತಂತ್ರಗೊಳಿಸಬೇಕು ಎನ್ನುವಂಥ ಒಂದು ಒತ್ತಾಯ ಕೇಳಿ ಬಂದಿತ್ತು. ಈಗಲೂ ಕೂಡ ಹಿಂದೂ ಸಮಾವೇಶದಲ್ಲಿ ಅದೇ ರೀತಿಯ ಒತ್ತಾಯ ಕೇಳಿ ಬರ್ತಾ ಇದೆ.
ಈಗ ನಮ್ಮಲ್ಲಿ ಮೂವತ್ತೈದು ಸಾವಿರ ದೇವಸ್ಥಾನಗಳಿದೆ, ಮುಜರಾಯಿ ದೇವಸ್ಥಾನಗಳು. ಅದರಲ್ಲಿ ಮೂವತ್ತ್ನಾಲ್ಕು ಸಾವಿರ ಸಿ ದರ್ಜೆ ದೇವಸ್ಥಾನಗಳಿದೆ. ಆ ದೇವಸ್ಥಾನಗಳೆಲ್ಲ ಬೇಕಾದರೆ ಇವರೆಲ್ಲ ತಗೊಂಡು ಬೇಕಾದ್ರೆ ಅಭಿವೃದ್ಧಿ ಮಾಡಲಿ. ನಮ್ಮ ಇಲಾಖೆ ಅವ್ರು ಯಾರಾದರೂ ಬಂದು ಪ್ರೈವೇಟ್ನವ್ರು ಅಭಿವೃದ್ಧಿ ಮಾಡ್ತೀವಿ ಅಂದರೆ ನಾವು ಹೃದಯಪೂರ್ವಕವಾಗಿ ಅವರ ಸ್ವಾಗತವನ್ನು ಬಯಸ್ತೇವೆ.
ಓಕೆ ಸರ್, ಈಗ ಅರ್ಚಕರಿಗಿರ್ಬೋದು, ದೇವಾಲಯಗಳ ಅಭಿವೃದ್ಧಿಗೆ ಏನೆಲ್ಲ ಕ್ರಮಗಳನ್ನ ಕೈಗೊಂಡಿದ್ದೀರಾ ಸರ್?
ಈ ನಾನು ಬಂದ ಮೇಲೆ ವಿಶೇಷವಾಗಿ ಅರ್ಚಕರ ಮಕ್ಕಳು ಸುಮಾರು ನಲವತ್ತು ಸಾವಿರ ಜನ ಅರ್ಚಕರಿದ್ದಾರೆ. ಅರ್ಚಕರ ಮಕ್ಕಳಿಗೆ ಈ ವರ್ಷದಿಂದನೇ ಐದು ಸಾವಿರದಿಂದ ಪಿ ಯು ಸಿ ಓದೋರಿಗೆ, ಮೆಡಿಕಲ್ ಓದುವಂಥವ್ರಿಗೆ ಐವತ್ತು ಸಾವಿರ, ಮತ್ತು ಪಿ ಎಚ್ ಡಿ ಮಾಡುವಂಥವ್ರಿಗೆ, ಪಿ ಜಿ ಮಾಡುವಂಥವ್ರಿಗೆ ಐದು ಸಾವಿರದಿಂದ ಒಂದು ಲಕ್ಷ ರೂಪಾಯಿವರೆಗೂ ಕೂಡ ನಾವು ಅವ್ರಿಗೆ ಸ್ಕಾಲರ್ಶಿಪ್ ಕೊಡ್ತೀವಿ. ನಲವತ್ತು ಸಾವಿರ ಅರ್ಚಕರ ಮಕ್ಕಳಿಗೆ. ಅದನ್ನು ಈ ಜನವರಿಯಿಂದ ನಾವು ಪ್ರಾರಂಭ ಮಾಡ್ತೀವಿ. ಆಮೇಲೆ ಹಿಂದೆ ಅರ್ಚಕರ ಸತ್ತರೆ ಕೇವಲ ಮೂವತ್ತೈದು ಸಾವಿರ ಕೊಡ್ತಾಯಿದ್ರು, ಅದನ್ನು ಎರಡು ಲಕ್ಷಕ್ಕೆ ಏರಿಸಿದ್ದೀನಿ. ಆಮೇಲೆ ಕಾಶಿ ಯಾತ್ರೆಗೆ, ಹಿಂದೆ ಕಾಶಿ ಯಾತ್ರೆ ಕಾಸು ಕೊಟ್ಟು ಹೋಗಬೇಕಾಗಿತ್ತು, ಐದು ಸಾವಿರ ಸಬ್ಸಿಡಿ ಕೊಡ್ತಾಯಿದ್ರು. ಆ ಸಬ್ಸಿಡಿನ ನಾನು ಏಳುವರೆ ಸಾವಿರಕ್ಕೆ ಜಾಸ್ತಿ ಮಾಡಿ ಅರ್ಚಕರು ಒಬ್ಬರು ಅವರು ಹೋಗಿ ಉಚಿತವಾಗಿ ಹೋಗ್ಬೋದಿತ್ತು. ಸಾವಿರದ ಇನ್ನೂರು ಜನಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ. ಆಮೇಲೆ ಅವರೆಲ್ಲ ಬಂದು ಕೇಳಿಕೊಂಡ್ರು, ನಾವು ಒಬ್ಬರೇ ಹೋಗೋದಕ್ಕಿಂತಲೂ ನಮ್ಮ ಮನೆಯವ್ರು ಯಾರಾದರೂ ಒಬ್ರಿಗೆ ತೊಗೊಂಡೋಗಿ ಕರ್ಕೊಂಡು ಹೋಗೋದಕ್ಕೆ ಅವಕಾಶ ಕೊಡಿ ಅಂತ. ಈಗ ಅದನ್ನು ಆದೇಶ ಮಾಡಿದ್ದೀನಿ. ಅರ್ಚಕರು ಅವ್ರ ಮನೆಯವರು, ತಂದೆ ತಾಯಿ ಅಥವಾ ಶ್ರೀಮತಿಯವ್ರನ್ನ ಯಾರಾದರೂ ಒಬ್ಬರನ್ನ ಕರ್ಕೊಂಡು ಹೋಗ್ಬೋದು. ಸಾವಿರದ ಇನ್ನೂರು ಜನ, ಸಾವಿರದ ಇನ್ನೂರು ಅವ್ರ ಫ್ಯಾಮ್ಲಿ ಮೆಂಬರ್ಸ್ನ ಉಚಿತವಾಗಿ ಕಾಶಿಗೆ ಕರ್ಕೊಂಡು ಹೋಗ್ಬೋದು. ಇದೆಲ್ಲ ಕೂಡ ನಾನು ಸಚಿವನಾದ ಮೇಲೆ ಮಾಡಿರ್ತಕ್ಕಂಥದ್ದು. ಮತ್ತು ಹಿಂದೆ ಈ ಅನುವಂಶಿಕ ದೇವಸ್ಥಾನಗಳು, ಅದರಲ್ಲೇನಾಗ್ತಿತ್ತು, ಅರ್ಚಕರಿಗೆ ವಯಸ್ಸಾಗ್ಬಿಡ್ತಿತ್ತು, ಅವರು ಪೂಜೆ ಮಾಡೋಕ್ಕಾಗ್ತಿರ್ಲಿಲ್ಲ ಅಥವಾ ಕಾಯಿಲೆಯಿಂದ ಬಳಲ್ತಾಯಿದ್ರು, ಪೂಜೆ ಮಾಡೋಕ್ಕಾಗ್ತಿರ್ಲಿಲ್ಲ. ಮತ್ತು ಈಗ ನಾನೇನು ಮಾಡಿದ್ದೀನಿ ಅಂದರೆ, ಅವರು ಇಂಥ ಸಂದರ್ಭದಲ್ಲಿ ಅವರ ಹಕ್ಕುದಾರರಿಗೆ ಪೂಜೆ ಮಾಡೋದಕ್ಕೆ ಅವಕಾಶ ಕೂಡ ಮಾಡಿಕೊಟ್ಟಿದ್ವಿ. ಮೊದಲು ಅದಿರಲಿಲ್ಲ, ಈಗೆಲ್ಲ ಮಾಡಿಕೊಟ್ಟಿದ್ದೀವಿ. ಮತ್ತು ದೇವಸ್ಥಾನಗಳಲ್ಲಿ ನಿಮಗೆ ಗೊತ್ತಿದ್ದಾಗೆ ಅರವತ್ತೈದು ವರ್ಷಕ್ಕಿಂತಲೂ ಹೆಚ್ಚು ವಯಸ್ಸಾಗಿರ್ತಕ್ಕಂಥವರು ನೇರವಾಗಿ ಹೋಗುವಂಥದ್ದು, ಮತ್ತು ಅಲ್ಲಿ ಸಿ ಸಿ ಕ್ಯಾಮ್ರಾಸ್ ಹಾಕುವಂಥದ್ದು, ಮೊಬೈಲ್ ಬ್ಯಾನ್ ಮಾಡಿರ್ತಕ್ಕಂಥದ್ದು, ಸ್ವಚ್ಛತೆಗೆ ಆದ್ಯತೆ ಕೊಟ್ಟಿರ್ತಕ್ಕಂಥದ್ದು, ಎಲ್ಲ ಕಡೆ ಆರ್ ಒ ಪ್ಲ್ಯಾಂಟ್ಸು ಹಾಕಿ ಕುಡಿಯೋ ನೀರು ಕೊಡುವಂಥದ್ದು. ಮತ್ತು ಇತ್ತೀಚೆಗೆ ಮೊನ್ನೆ ನಮ್ಮ ಯಲ್ಲಮ್ಮ ದೇವಸ್ಥಾನಕ್ಕೆ ಅಲ್ಲೊಂದು ಪ್ರಾಧಿಕಾರ ಕೂಡ ಮಾಡಿದ್ದೀವಿ. ಮತ್ತು ಚಾಮುಂಡಿ ದೇವಸ್ಥಾನಕ್ಕೂ ಕೂಡ ಪ್ರಾಧಿಕಾರ ಮಾಡ್ತಾಯಿದ್ದೀವಿ. ಮತ್ತು ಇನ್ನೂ ಹಲವಾರು ದೇವಸ್ಥಾನಗಳಿದೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು, ಲಕ್ಷಾಂತರ ಜನ ಹೋಗ್ತಾರಲ್ಲ ಅಂಥದ್ದನ್ನೆಲ್ಲ ಕೂಡ ಒಂದು ಎರಡು ಮೂರು ತಿಂಗಳಲ್ಲಿ ಅದಕ್ಕೊಂದು ವಿಶೇಷ ಒಂದು ಪ್ಲ್ಯಾನ್ ಮಾಡಿ ಅದನ್ನು ಸಾರ್ವಜನಿಕರು ಅಂದರೆ ಭಕ್ತಾದಿಗಳಲ್ಲಿ ಹೋಗ್ತಾರಲ್ಲ ಅವರಿಗೆ ಹೆಚ್ಚಿನ ಸೌಲಭ್ಯಗಳನ್ನು ಕಲ್ಪಿಸೋದಕ್ಕೆ ಈ ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಅದನ್ನೆಲ್ಲ ಕೂಡ ಮುಂದಕ್ಕೆ ಮಾಧ್ಯಮಗಳ ಮುಂದೆ ಹೇಳ್ತೀನಿ.
ಇದಿಷ್ಟು ರಾಮಲಿಂಗಾರೆಡ್ಡಿಯವರ ಮಾತು. ಕ್ಯಾಮ್ರಾ ಪರ್ಸನ್ ಯಶವಂತ್ ಜೊತೆ ಅರುಣಾ, public TV, ಬೆಂಗಳೂರು.